ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಂತಡಪಿ ಗ್ರಾಮದ ಮಾದಿಗ ಸಮುದಾಯದ ಕುಟುಂಬಗಳಿಂದ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಮತ ಬಹಿಷ್ಕಾರ ಘೋಷಣೆ ಮಾಡಿದ್ದಾರೆ. ಯಾಕಪ್ಪ ಅಂತೀರಾ? ನಮ್ಮ ಗ್ರಾಮದಲ್ಲಿ ಸುಮಾರು ಮೂವತ್ತೊಂಬತ್ತಕ್ಕೂ ಹೆಚ್ಚು ಕುಟುಂಬಗಳಿದ್ದು, ಪ್ರತಿ ಮನೆಯಲ್ಲೂ ಎರಡರಿಂದ ಮೂರು ಕುಟುಂಬಗಳು ವಾಸವಿದ್ದೇವೆ. ಬೇರೆ ಮನೆ ಕಟ್ಟಲು ನಿವೇಶನಗಳಿಲ್ಲ. ನಿವೇಶನಕ್ಕೆ ಜಮೀನು ಗುರುತಿಸಿದ್ದರೂ ಸಹಿತ ಬಲಾಢ್ಯರ ಕುತಂತ್ರದಿಂದ ತೊಂದರೆ ನೀಡುತ್ತಿದ್ದಾರೆ. ಗ್ರಾಮದಲ್ಲಿ ಯಾರಾದರೂ ಸತ್ತರೆ ಸ್ಮಶಾನವಿಲ್ಲ. ಕೇಂದ್ರ ಸರ್ಕಾರ ಗುಡಿಸಲು ಮುಕ್ತ ಭಾರತ ಎಂದು ಘೋಷಣೆ ಮಾಡಿದ್ದರೂ ನಮ್ಮ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಎಂಟು ಗುಡಿಸಲು ಮನೆಗಳಲ್ಲಿ ವಾಸ ಮಾಡುವವರಿದ್ದಾರೆ. ಯಾವುದೇ ಅಧಿಕಾರಿ ಅಥವಾ ಜನಪ್ರತಿನಿಧಿ ಬಂದು ನಮ್ಮ ಕಷ್ಟ ಕೇಳಿಲ್ಲ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿ ಮತ ಬಹಿಷ್ಕಾರ ಘೋಷಣೆ ಮಾಡಿದ್ದಾರೆ.
ಅವರಾಗ್ಲಿ ಇಲ್ಲ ಪಂಚಾಯತಿ ಮೆಂಬರ್ಗಳಾಗ್ಲಿ ನಮ್ಮ ಕಷ್ಟ ಸುಖ ಯಾರು ನೋಡ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಬಹಿಷ್ಕಾರ ಆಗ್ತಾ ಇದ್ದೀವಿ. ನನ್ನ ಹೆಸರು ಪಿ ನರಸಿಂಹಯ್ಯ ಅಂತ, ಚಿಂತಡಪಿ ಗ್ರಾಮ. ಲೋಕಸಭೆ ಚುನಾವಣೆಗೆ ಮತ ಯಾರಿಗೂ ಕೊಡಬಾರ್ದು ಅಂತೇಳಿ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ನಮ್ಮ ತೊಂದರೆಗಳು, ನಮ್ಮ ಕಷ್ಟ ಸುಖಗಳು ಯಾರು ಆಲಿಸ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಎಲ್ಲರೂ ಸೇರಿ ಒಂದು ಒಮ್ಮತದಿಂದ ಮಾತಾಡ್ಕೊಂಡು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಎಲ್ಲ ಮನೆಗಳಲ್ಲಿ ಒಂದೊಂದು ಮನೆಯಲ್ಲಿ ಮೂರು ಮೂರು ಜನ ಸಂಸಾರ ಇದ್ದಾರೆ, ಮೂರು ಮೂರು ಕುಟುಂಬಗಳು. ನಿವೇಶನಗಳಿಲ್ಲ, ನಿವೇಶನಗಳಿಗೆ ಜಾಗನೂ ಇಲ್ಲ. ಜಾಗ ಇರೋ ಕಡೆ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಮತ್ತೆ ಸ್ಮಶಾನ ಇಲ್ಲ. ಸ್ಮಶಾನ ಆರು ಸರ್ವೆ ನಂಬರ್ ನಾಲ್ಕರಲ್ಲಿ ಹನ್ನೊಂದು ಗುಂಟೆ ಜಮೀನು ಸ್ಮಶಾನಕ್ಕೆ ಕಾದಿರಿಸಿದೆ. ಅದು ಇದುವರೆಗೂ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲ ಯಾರನ್ನ ತೀರೋದ್ರೆ ಆ ವಂಕೆಗಳಲ್ಲಿ ಅಲ್ಲೇ ಇಲ್ಲ ದಫನ ಮಾಡ್ಕೊಂಡು ಬರೋದು. ಸೈಟ್ಗಳಿಗೆ ಇಲ್ಲ, ನಿವೇಶನಗಳಿಗೆ ಜಾಗ ಇಲ್ಲ. ಜಾಗ ಇರೋ ಕಡೆ ಎಲ್ಲ ಬಲಾಢ್ಯರೆಲ್ಲನೂ ಅದನ್ನು ಬಳಸ್ಕೊಂಡು ತೋಟಗಳು ಗಿಡ ಎಲ್ಲ ಮಾಡ್ಕೊಂಡಿದ್ದಾರೆ. ಇರೋ ಜಾಗದಲ್ಲಿ ಈ ಇರೋದೇ ಸಾಕು ಅಂತೇಳಿ ಹೋಗಿ ಅಲ್ಲಿ ಗಿಡ ಗಿಟ್ಟ ಎಲ್ಲ ಕಿತ್ತು ಕಿತ್ತು ಬಣ್ಣ ಮಾಡಿದ್ರು ನಮ್ಗೆ ತೊಂದರೆ ಮಾಡಿದ್ರು, ಆಗಿಲ್ಲ.
ಎಷ್ಟು ಕುಟುಂಬಗಳಿದೆ ಸ್ವಾಮಿ ನಿಮ್ಮ ಸಮುದಾಯದವರಲ್ಲಿ?
ಕುಟುಂಬಗಳಿದೆ ಸರ್, ಒಂದು ಐವತ್ತು ಕುಟುಂಬ ಇದೆ.
ಈಗ ನಿಮ್ಮ ಜನಾಂಗಕ್ಕೆ ಮಾತ್ರ ಇದು ಇದಿಲ್ವಾ? ರುದ್ರ
ನಮ್ಮ ಜನಾಂಗಕ್ಕೆ ಇದು ಸ್ಮಶಾನ ಇಲ್ಲ.
ಈಗಿರ್ತಕ್ಕಂಥ ಸ್ಮಶಾನದಲ್ಲೇ ನೀವು ಈಗಿರ್ತಕ್ಕಂಥ ಸ್ಮಶಾನದಲ್ಲಿ ನೀವೇ ಉಣಕ್ ಹೋದ್ರೆ ಏನೋ ಗಲಾಟೆ ಮಾಡ್ತಾರೆ ಗ್ರಾಮಸ್ಥರು?
ಸ್ಮಶಾನ ಇಲ್ಲ, ಜ ಮನೆಗಳು ಕಟ್ಟಕ್ಕೆ ದಾರಿ ಇಲ್ಲ.
ಇಲ್ಲ ಇಲ್ಲ, ಗಲಾಟೆನ ಯಾರು ಮಾಡ್ತಾ ಇಲ್ಲ, ಜಾಗನೂ ಇಲ್ಲಲ್ಲ.
ಗಲಾಟೆ ಏನಿಲ್ಲ ಸರ್. ಆಗ ಕಾಯಿಲಾಗ ಹಾಕೋದು, ಬುಲ್ಡೋಜರ್ ಇಕ್ಕೋದು, ತೋಡಾಕೋದು, ನಮ್ ಸಮಾಜಗಳಿಲ್ಲ.
ಅದು ಯಾವುದೋ ಒಂದು ಅಳವು ಸೇರಿದ್ವಿ ಏನೋ, ಅದು ನಿವೇಶನಗಳಕ್ಕ ಗಿಡ ಗಿಡ ಇದು ಬಣ್ಣ ಮಾಡ್ಕೊಳ್ಳೋವಾಗ ಪಂಚಾಯತಿ ಸೇರಿ, ಪಂಚಾಯತಿ ಪ್ರಮುಖರೆಲ್ಲನೂ ಊರಿನ ಗ್ರಾಮಸ್ಥರು ಹಿರಿಯರೆಲ್ಲ ಸೇರಿ ನಮಗೆ ನೀವು ಏನೋ ಗಿಡ ಒಟ್ಕೊಂಡಿದ್ರಪ್ಪ, ಅದಕ್ಕೆ ನೀವೇ ಮಾಡ್ಕೊ ಹೋಗ್ರಿ, ಅದು ನಿಮಗೆ ಸಮಾಧಾನವಾಗಿರ್ತದೆ, ನೀವೇ ಮಾಡ್ಕೊಂಡ್ರಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಗಲಾಟೆಗೆ ಬಂದು ಅದನ್ನ ನಿಲ್ಸಾಕಿದ್ರು ಸರ್.
ನಮ್ಕ ತಮಾಮಿಲ್ಲಪ್ಪ, ಅದನ್ನ ಸ್ವಲ್ಪ ಕೊಡ್ರಿ ಅಂತ ಕೇಳ್ಕೊಂಡ್ರು ಇಲ್ಲ. ಒಂದು ಅಫ್ಸಿಯಲ್ ಹತ್ರಕ್ಕೆ ಹೋಗಿ ನಾವು ಹೇಳಿದ್ರು ಕೂಡ ಅಫ್ಸಿಯಲ್ ಆಯ್ತಪ್ಪ, ನಾವು ಬರ್ದು ಕಟ್ಸಿ ಕಳ್ಸಿದ್ದೀವಲ್ಲ, ಕೊಡ್ತಾರ, ನೀವು ಕಾಸಿಂದಾರ್ ಮಾತಾಡ್ರಿ ಅಂತ ಹೇಳ್ತಾರ ಹೇಳ್ತಾರ.
ಸರ್ಕಾರಿ ಅಧಿಕಾರಿಗಳು ಆರ್ಕೆ ಉತ್ತರ ಕೊಡ್ತಾರೆ.
ಆ ಕಾಸಿಂದಾರ್ ಇವತ್ತಿಗೂ ಒಂದು ಪಾರ್ಟಿಸಿಪೇಷನ್ ಮಾಡೋಕ್ಕಾಗೋಲ್ಲ.
ಬರ್ತೀವಿ, ನೋಡ್ತೀವಿ, ಇದು ಮಾಡ್ತೀವಿ ಅಂತ.
ಒಂದು ಡಿ ಸಿ ಬಂದು ಕಾ ಪಾರ್ಟಿಸಿಪೇಷನ್ ಮಾಡೋಲಕ್ಕ ಆಗೋಲ್ಲ. ಒಂದು ಶಿವ ಬಂದು ಪಾರ್ಟಿಸಿಪೇಷನ್ ಮಾಡ ಮಾಡೋಕ್ಕಾಗೋಲ್ಲ. ಒಂದು ಎ ಸಿ ಬಂದು ಎಲ್ಲ ರಿಪೋರ್ಟ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ, ಎಲ್ಲ ತಾಲೂಕು ಆಫೀಸ್ಗೆ ಬಂದವೆ. ನಾವು ಒಂದು ಓ ಸಿ ಎತ್ಕೊಂಡು ಬಂದಿದ್ದೀವಿ, ಎಲ್ಲ ಓಡ ಅಂದ್ರೆ ಬೆಂಗಳೂರಿನಾಗ ಸಲೂನ್ನಾಗ ಒಂದು ಹಾಕಿದ್ದೀವಿ. ಅವರು ಒಂದು ಡಿ ಸಿಗೆ ಕೊಟ್ಟರು. ಅವರು ಅವರು ಕೂಡ ಗಮನ ತಕ್ಕಂತ ಇಲ್ಲ. ಒಂದು ನಾಲ್ಕು ಸರ್ತಿ ಡಿ ಸಿನೇ ಕೇಳಿದ್ದೀವಿ, ಅಪ್ಪ ಕೊಡ್ತಾರ ನೀವು ಹೋಗಿರ, ಅಪ್ಪ ಎಲೆಕ್ಷನ್ ಮುಗ್ದೋಗ್ಲೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ದಾನೆ ಅವ್ರೆ. ಒಂದು ಒಂದು ನೀವು ಹಕ್ಕುಪತ್ರ ಯಾವಾಗನ ಕೊಡಿ ಸರ್, ನಮ್ಗೆ ಹಕ್ಕುಪತ್ರ ಬೇಕಾಗಿಲ್ಲ, ಪಾರ್ಟಿಸಿಪೇಷನ್ ಮಾಡು ಫಸ್ಟು. ಒಂದು ಶಿ ಶಿವಕ ಹೇಳ್ರಿ, ಶಿವನೂ ಬರಲಿ, ಒಂದು ಡಿ ಸಿ ಬರಲಿ, ನೀವು ಬರ್ರಿ.
ಇವ್ರ್ಗ
గంట మేము ఓటు వేసేయలేదు. మాకు ఏం వ్యవస్థ లేదు, ఇల్లు లేదు, లోకల్ లేదు, మేము ఎట్లా బతికేది? బాత్రూమ్ జాగా లేదు, యాత ఏమన్నా చేసే
న్యాయం కాకుంటే మేము డైరెక్ట్.
ఇంకేం మాత్రను లేదు మాకు బతికే. సిరండిలే యాడాది కొక్కిత్తన్నా కిలీన్ చేపించారు.
ಅವ್ರ ಕುಟುಂಬದಲ್ಲಿ ಐದು ಜನ ಅಣ್ಣ ತಮ್ಮಂದ್ರಿ ಸರ್, ಮನೇನೇ ಇದ್ದಿಲ್ಲ, ತೀರ್ಮಾನ ಮನೆ ಇಲ್ಲ, ಬೇರೆಯವ್ರ ಮನೆಯಲ್ಲಿ ಇದ್ದಾರೆ ವಾಸ.
ಒಂದೇ ಮನೇಲಿ ವಾಸ ಮಾಡ್ತಾ ಇದ್ದೀವಿ. ಈಗ ಒಂದು ಮನೆ ಹಾಕಿಲ್ಲ ನಮ್ಗೆ. ಬಹಿಷ್ಕಾರ, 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 ಬಹಿಷ್ಕಾರ.
ಮಾಡ್ತಾರೆ ಸರ್.
ಚಿಂತಡಪಿ ಗ್ರಾಮದ ದಲಿತ ಮುಖಂಡರಾದ ಮುನಿಯಪ್ಪ, ನರಸಿಂಹಯ್ಯ, ವೆಂಕಟೇಶ್, ನಾರಾಯಣಸ್ವಾಮಿ, ಚಿಕ್ಕಮುನಿಯಪ್ಪ, ದ್ಯಾವಪ್ಪ, ಕದಿರಪ್ಪ, ಮುನಿವೆಂಕಟರಾಯಪ್ಪ, ಅನೇಕ ಮಹಿಳೆಯರು
ಅವ್ರಿಗೆ ನ್ಯಾಯ ಮನೆ ಇದೆ ಸರ್. ಇವ್ ಮಗು ಆರಮ್ಮ చెప్పమ్మా.
ಮಳೆ ಬಂದ್ ಮನೆ ಬಿದ್ದೋದ್ ಸರ್.
ಸಹ ಹಾಜರಿದ್ದರು.
ಮನೆ ಆಗಿರೋದ್ ಮನೆ ಹಾಕೊಡಿಲ್ಲ ನಮ್ಕ.
ಆ ಕಡೆ ಒಂದು ಗುಡ್ಸ್ ಮನೆ ಇದೆ ಸರ್. ಸರ್, ಈ ಗುಡ್ಸ್ಲಲ್ಲಿ ಈ ಮಗು ಮೂರ್ ನಾಲ್ಕು ವರ್ಷದಿಂದ ಈ ಗುಡ್ಸ್ಲಲ್ಲಿ ಜೀವ ಜೀವ ವಾ- ವಾಸಿ ಮಾಡ್ತಾ ಇದ್ದಾರೆ. ಮೂರ್ ನಾಲ್ಕು ವರ್ಷದಿಂದ ಈ ಗುಡ್ಸ್ಲಲ್ಲಿ ವಾಸ ಮಾಡ್ತಾ ಇದ್ದಾರೆ ಸರ್.
ಏನಮ್ಮ ಹೆಸರು? ಶೈಲಜಾ. ನಿಮಗೆ ಭೂಮಿ ಐತಾ? ನಿವೇಶನ ಐತಾ? ಜಮೀನು ಇಲ್ಲ, ಮನೆ ಇದೆ. ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಾ? ಏಳೆಂಟು ವರ್ಷದಿಂದ.
ಅದರಲ್ಲಿ ವಾಸ ಮಾಡ್ತಾನೆ ಇದ್ದಾರೆ.
ಏನಮ್ಮ ಹೆಸರು? ಶ್ಯಾಮಲಾ. ಎಷ್ಟು ಜನ ವಾಸ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ? ಎಂಟು ವರ್ಷದಿಂದ.